ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
Asia ಕಪ್ನಲ್ಲಿ ಭಾರತ ಪಾಕಿಸ್ತಾನದ ಮಧ್ಯೆ ಮಹಾಯುದ್ಧ. ದುಬೈನಲ್ಲಿ ರಾತ್ರಿ ಎಂಟು ಗಂಟೆಗೆ ಹೈ ವೋಲ್ಟೇಜ್ ಟಿ ಟ್ವೆಂಟಿ ಕದನ. ಬದ್ಧ ವೈರಿ ಪಾಕ್ಗೆ ಬಗ್ಗು ಬಡಿಯೋದಕ್ಕೆ ಟೀಂ ಇಂಡಿಯಾ ಸನ್ನದ್ಧವಾಗಿದೆ. ಭಾರತ ಪಾಕಿಸ್ತಾನ ಪಂದ್ಯಕ್ಕೆ ಪರ ವಿರೋಧದ ಚರ್ಚೆ ಕೂಡ ಆಗ್ತಾ ಇದೆ. ಸಿಂಧೂರ ಅಳಿಸಿದವರ ವಿರುದ್ಧ ಪಂದ್ಯ ಬೇಕಾನ್ನುವಂತ ಪ್ರಶ್ನೆ. ಪಾಕ್ ಜೊತೆಗಿನ ಪಂದ್ಯಕ್ಕೆ ಕ್ರೀಡಾ ಅಭಿಮಾನಿಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆಟವನ್ನ ಆಟದ ರೀತಿ ನೋಡಿ ಅಂತ ಕೆಲ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ನೋಡಿ, ಇವತ್ತು ನಡೆಯುವಂತಹ Asia Cup India versus Pakistan ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಪಾಕ್ ವಿರುದ್ಧ ಭಾರತ ಗೆಲ್ಲಲಿ ಅಂತ ಶುಭ ಹಾರೈಕೆ. ಭಾರತಕ್ಕೆ ವಿಶ್ ಮಾಡಿದ್ದಾರೆ cricket academy cricketers. National college ಗ್ರೌಂಡ್ನಲ್ಲಿ ಅಕಾಡೆಮಿ ಇದೆ. ಬದ್ಧವೈರಿ ಪಾಕಿಸ್ತಾನದ ವಿರುದ್ಧ ಭಾರತ ಗೆದ್ದೇ ಗೆಲ್ಲುತ್ತೆ, ಇಂಡಿಯಾ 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 ಅಂತ ಘೋಷಣೆ ಕೂಗಿ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಹಿನ್ನೆಲೆಯಲ್ಲಿ ಬಸವನಗುಡಿಯ ಕ್ರೀಡಾ ಅಭಿಮಾನಿಗಳು ಭಾರತ ತಂಡಕ್ಕೆ ವಿಶೇಷವಾಗಿ ವಿಶನ್ನ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಸದ್ಯ ನಾನೀಗ ಕ್ರೀಡಾಂಗಣದಲ್ಲಿದ್ದೀನಿ. ದೃಶ್ಯಗಳಲ್ಲಿ ತಾವು ಕೂಡ ನೋಡ್ತಾ ಇದ್ದೀರಾ, ಅಭಿಮಾನಿಗಳೆಲ್ಲರೂ ಕೂಡ ಭಾರತ ತಂಡಕ್ಕೆ ವಿಶೇಷವಾಗಿ ಒಂದು ವಿಶನ್ನ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಸಾಕಷ್ಟು ಜನ ಬೆಳಗ್ಗಿನಿಂದಲೇ ಭಾರತ ತಂಡಕ್ಕೆ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಸಾಕಷ್ಟು ಜನ ಪುಟ್ಟ ಪುಟ್ಟ ಕ್ರೀಡಾ ಅಭಿಮಾನಿಗಳು ಕೂಡ ಇರುವಂತದ್ದು. ಇವತ್ತು ಎಂಟು ಗಂಟೆಗೆ ದುಬೈನ ಕ್ರೀಡಾಂಗಣದಲ್ಲಿ ಈ ಒಂದು ಮ್ಯಾಚ್ ಕೂಡ ಆರಂಭವಾಗ್ಲಿರುವಂತದ್ದು. ನನ್ನ ಜೊತೆಲಿ ಸಾಕಷ್ಟು ಜನ ಕ್ರೀಡಾ ಅಭಿಮಾನಿಗಳು ಕೂಡ ಇದ್ದಾರೆ. ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸಾಕಷ್ಟು ಜನ ಕ್ರೀಡಾ ಅಭಿಮಾನಿಗಳಿದ್ದಾರೆ, ನಾನು ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಇವತ್ತು ತಮ್ಮ ನೆಚ್ಚಿನ ಆಟಗಾರರು ಯಾರು, ತಮಗೆ ಏನ್ ಅನ್ಸತ್ತೆ ಇವತ್ತಿನ ಒಂದು ಮ್ಯಾಚಿನ ಬಗ್ಗೆ?
ಇವತ್ತಿನ ಮ್ಯಾಚಿನ ಬಗ್ಗೆ ಸೂರ್ಯಕುಮಾರ್ ಯಾದವ್ ಚೆನ್ನಾಗಿ ಆಡ್ತಾರೆ ಅಂತ ಅನ್ಸ್ಕೊಳ್ತೀವಿ.
ಓಕೆ
ಇಂಡಿಯಾ ಗೆಲ್ತಾರೆ, ನಂಬಿಕೆ ಇದೆ.
ಓಕೆ ಏನ್ ಏನ್ ವಿಶ್ ಮಾಡ್ತೀರಾ ಟೀಮ್ ಇಂಡಿಯಾಗೆ? ಏನ್ ಏನಂತ ಸಪೋರ್ಟ್ ಮಾಡ್ತೀರಾ?
ಎಲ್ಲ ಮಾಡ್ತೀವಿ ಅಂಕಲ್ ಸಪೋರ್ಟು.
ಓಕೆ, ತಮ್ಗೆ ಯಾರಿವತ್ತು ನೆಚ್ಚಿನ ಆಟಗಾರರು, ಯಾರಿವತ್ತು ಹಂಡ್ರೆಡ್ ಸೆಂಚುರಿ ಹೊಡಿತಾರೆ ಅಂತ ಅನ್ಸತ್ತೆ?
ಇವತ್ತು ನನಗೆ ಶುಭ್ಮನ್ ಗಿಲ್ ಸೆಂಚುರಿ ಹೊಡಿತಾರೆ ಅನ್ಸುತ್ತೆ, ಮತ್ತು ಇಂಡಿಯಾ ಗೆಲ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಇಂಡಿಯಾಗೆ ಆಲ್ the best wish ಮಾಡ್ತೀವಿ.
ಓಕೆ, ಇವತ್ತು ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತು ವಿರಾಟ್ ಕೊಹ್ಲಿ ಅವರು ಇಲ್ಲ. ಸಾಕಷ್ಟು ಜನ ವಿರಾಟ್ ಕೊಹ್ಲಿ ಇರಬೇಕಿತ್ತು ಅನ್ನೋಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಇವತ್ತು ವಿರಾಟ್ ಕೊಹ್ಲಿ ಇಲ್ಲ, ತಮ್ಗೆ ಹೇಗೆ ಅನ್ಸತ್ತೆ ಅಂತ?
ವಿರಾಟ್ ಕೊಹ್ಲಿ ಇಲ್ಲದೇ ಇದ್ರು ಇಂಡಿಯಾ ಟೀಮ್ ಬೆಸ್ಟ್, ಆದರೆ ಇಂಡಿಯಾ ಆಡ್ತಾರೆ, ಗೆಲ್ತಾರೆ ಇವತ್ತು.
ತಮ್ಮ ಬೆಸ್ಟ್ ಬೌಲರ್ ಯಾರು ಅನ್ಸತ್ತೆ? ಯಾರು ಇವತ್ತು ತುಂಬಾ ವಿಕೆಟ್ಗಳನ್ನ ತೆಗೆದುಕೊಳ್ಬೋದು ಅನ್ಸತ್ತೆ?
ಕುಲ್ದೀಪ್ ಯಾದವ್ ಅಥವಾ ಜಸ್ಪ್ರೀತ್ ಬುಮ್ರಾ.
ಮತ್ತೊಬ್ರು ಕೂಡ ನನ್ನ ಜೊತೆಲಿರುವಂತದ್ದು, ಯಾರಿವತ್ತು ತುಂಬಾ ಫಾರ್ಮ್ ಅಲ್ಲಿ ಇದ್ದಾರೆ ಅಂತಂತಂದ್ರೆ ಬ್ಯಾಟ್ಸ್ಮನ್ ಆಗಿರ್ಬೋದು, ಬೌಲರ್ ಆಗಿರ್ಬೋದು, ತಮ್ಗೇನ್ ಅನ್ಸತ್ತೆ?
ಅಭಿಷೇಕ್ ಶರ್ಮಾ ಫಾರ್ಮಲ್ಲಿ ಇರೋದು, ಯಾಕಂದ್ರೆ ಫಸ್ಟ್ ಬಾಲ್ ಇಂದಾನೆ ಅಗ್ರೆಷನ್ ತೋರಿಸ್ತಾರಲ್ಲ, ಅದರಿಂದ ಇಂಡಿಯಾಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಸಿಕ್ಸ್ ಫೋರ್ ಹೊಡೆದು ಮ್ಯಾಚ್ ಗೆಲ್ಲಿಸ್ಬೋದು ಅವನಿಂದಾನೆ.
ಈ ಬಾರಿಯ ಏಷ್ಯಾ ಕಪ್ನ ಭಾರತ ತಂಡ ಗೆಲ್ಲತ್ತೆ ಅಂತ ಅನ್ಸತ್ತ?
ಹ್ಞೂ, ಗೆಲ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಓಕೆ, ಈಗಾಗಲೇ ಪಾಕಿಸ್ತಾನ ಒಂದು ಮ್ಯಾಚ್ ಗೆದ್ದಿರುವಂತದ್ದು, ಭಾರತ ತಂಡ ಕೂಡ ಒಂದು ಮ್ಯಾಚ್ ಗೆದ್ದಿರುವಂತದ್ದು ಏಷ್ಯಾ ಕಪ್ನಲ್ಲಿ. ಇವತ್ತಿನ ಮ್ಯಾಚ್ ಯಾರು ಗೆಲ್ಬೋದು ಅನ್ಸತ್ತೆ?
India always.
Sir, ತಾವು ಕೂಡ ತುಂಬಾ ವಿಶೇಷವಾಗಿ ಮಕ್ಕಳಿಗೆ ಚೇರ್ ಅಪ್ ಮಾಡಿಸ್ತಿದ್ರಿ, ಆಲ್ the best ಹೇಳ್ತಾ ಇದ್ರಿ. ಆ, ಇವತ್ತು ಭಾರತ ತಂಡಕ್ಕೆ ತಾವು ವಿಶ್ ಮಾಡುವಂತದ್ದಾದ್ರೆ?
ಹ್ಮ್ ಅದೇ India best sir, win to India.
Camera person Sharanayya ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.